ಅದು ಕಾರು ಬರ್ತಾಯಿತ್ತು, ಇದು ಗುಂಡಿಯಲ್ಲಿ ಅವರು ಸ್ಲೋ ಮಾಡಿದ್ರು. ಹಿಂದ್ಗಡೆಯಿಂದ ಇನ್ನೊಂದು ಕಾರ್ ಬರ್ತಾಯಿತ್ತು. ಅವರು ಕಂಟ್ರೋಲ್ ಮಾಡೋಕ್ಕೋಗಿ ನಾವು ಆಪೋಸಿಟ್ ಬರ್ತಾಯಿದ್ರಿ, ನಮ್ಗೆ ಗುದ್ದಾಯಿದ್ರು, ನಾವು ಸೈಡ್ಗೆ ಹೊರ್ಟೋದ್ರಿ. ಜಾಗ ಕಮ್ಮಿ ಇರೋದ್ರಿಂದ ನಾವು ಲೆಫ್ಟ್ ಎಳಿಬೇಕಾಗಿತ್ತು. ಅದೇ ಸ್ವಲ್ಪ ವಿಶ್ರಾಮಾಗಿದ್ದಿದ್ರೆ ನಮಗೂ ಸ್ವಲ್ಪ ಪ್ರಾಣ ಉಳಿತಾಯಿತ್ತು. ಇಲ್ಲಾಂದಿದ್ರೆ ನಮ್ಗೂ.
ಹಾಂ, ಎಲ್ಲ ಇದೇ ರೀತಿ ಗುಂಡಿಗಳ ಇದನ್ನೇನು ನಿರ್ವಹಣೆ.
ಇಲ್ಲಿ ಯಾರು ಬಂದರೂ ಹಳ್ಳ ಕಾಣಿಸೋದಿಲ್ಲ. ಟರ್ನಿಂಗಲ್ಲಿ ಎತ್ತಂದ್ರೆ ಹಳ್ಳದಲ್ಲಿ ಬೀಳ್ತಾರೆ.
ಹಾಂ
ಬಂದು ಹತ್ತು ಕಡೆ ಆಪೋಸಿಟ್ ಬಂದ್ರೂ ಕಾಣಿಸಲ್ಲ, ಇತ್ತ ಕಡೆ ಆಪೋಸಿಟ್ ಬಂದ್ರೂ ಕಾಣಿಸಲ್ಲ.
ಹಾಂ
ಈ ಸುಮಾರು ಗಾಡಿಗಳನ್ನು ಬಿದ್ದು ಇದಾಗಿದೆ. ಇವಾಗ ಮೊನ್ನೆ ಒಬ್ಬ ಬಿದ್ದು ಅವರು ಅಜ್ಜಿ ಸ್ಪಾಟ್ ಆಗಿದ್ದಾರೆ.
ಹಾಂ ಹಾಂ
ಇವಾಗ ಇವ್ರು ಬಂದು ಇಲ್ಲಿ ಇವಾಗ ಬಿದ್ದಿದ್ದಾರೆ. ಅದಕ್ಕೆ ಎಷ್ಟು ಇದು ಮಾಡಿದ್ರು ಏನು ಇದು ಮಾಡ್ತಾಯಿಲ್ಲ.
ಅಧಿಕಾರಿಗಳಿಗೆಲ್ಲ ಗಮನಕ್ಕೆ ತಂದಿದ್ದೀರಾ?
ಗಮನಕ್ಕೆ ತಂದಿದ್ದು ಅರ್ಜಿ ಎಲ್ಲ ಕೊಟ್ಟೈತೆ, ಏನು ಕೊಟ್ರೂ ಇದು ಮಾಡ್ತಾಯಿಲ್ಲ.
ಹಾಂ ಹಾಂ
ಅವ್ರು ಕೆ ಫುಲ್ ಕೇರ್ಲೆಸ್ ಮಾಡ್ತಾಯಿದ್ದಾರೆ. ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದಿಂದ ಇದು ಹೇಳ್ತಾ ಇರೋದು, ಆದ್ರೂ ಅದೇ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಈಗ ಬ ಸರಿಪಡಿಸ್ಬೇಕು ಅಂತ ನೀವು ಹೇಳಿ.
ಸರಿಪಡಿಸ್ಬೇಕು.